ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಏನಪ್ಪ ಅಂದ್ರೆ ಶೇಂಗಾ ಹೋಳಿಗೆ ರೀ. ಇದನ್ನು ಹೆಂಗೆ ಮಾಡೋಣಂತ ಇವಾಗ ತೋರಿಸ್ಕೊಡ್ತೇನೆ ರೀ. ಮೊದ್ಲಾಗ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಂಬರೋಣಂತ್ರಿ. ಇಲ್ಲೇ ನಾನು ಪಾವು ಕೆ ಜಿ ಎಳ್ಳು, ಒಂದು ಕೆ ಜಿ ಶೇಂಗಾ, ಒಂದು ಕೆ ಜಿ ಬೆಲ್ಲ ಮತ್ತು ಪಾವು ಕೆ ಜಿ ಎಳ್ಳಗಾಗುವಷ್ಟು ಪಾವು ಕೆ ಜಿ ಬೆಲ್ಲ ತೊಗೊಂಡೀನಿ. ಮೊದಲಿಗೆ ನಾನು ಏನು ಮಾಡ್ತೇನೆಂದ್ರೆ ಎಳ್ಳನ್ನು ಹುರ್ಕೋತೇನಂತ್ರಿ. ಅದು ಚಂದಾಗ ಫ್ರೈ ಆಗ್ಬೇಕ್ರಿ. ಈ ಥರ ಅರ್ಬಿಲೆ ತೊಗೊಂಡು ಹುರಿರಿ. ಚಮಚಲೆ ತೊಗೊಂಡು ಹುರಿಯಾಕತ್ರ ಸ್ವಲ್ಪ ಅಲ್ಲಿ ಇಲ್ಲಿ ಹೊತ್ತು ಚಾನ್ಸಸ್ ಇರ್ತದ. ಸೊ ನಾನಿಲ್ಲಿ ಹೆಂಗೆ ಹುರಿಯಾತೇನಲ್ರಿ, ಈ ರೀತಿಯಾಗಿ ಹುರ್ಕೋಬೇಕ್ರಿ ಎಲ್ಲ ಎಳ್ಳನ್ನು. ಅದಾದ ನಂತರ ಶೇಂಗಾ ಹಾಕಕತ್ತೇನ್ರಿ. ಶೇಂಗಾಕ್ಕೆ ಸರಿಯಾಗಿ ಬೆಲ್ಲ ಎರಡೂ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಬೇಕ್ರಿ. ಅಂದ್ರೆ ಶೇಂಗಾ ಬೆಲ್ಲಕ್ಕೆ ಅಂಟ್ಕೋಬೇಕ್ರಿ. ಆ ರೀತಿ ಒಳಗೆ ಸ್ವಲ್ಪ ಬೆಚ್ಚಗೆ ಮಾಡ್ಬೇಕ್ರಿ ಶೇಂಗಾನ ಮತ್ತು ಬೆಲ್ಲನ ಎರಡೂ. ನೋಡ್ರಿ ನಾ ತೋರ್ಸಾಕತ್ತೇನಲ್ರಿ, ಈ ರೀತಿಯಾಗಿ ಆಗ್ಬೇಕ್ರಿ. ನೋಡ್ರಿ ಇದು ಆಗೈತಿ. ನಾ ಇನ್ನೊಂದು ಟ್ರಿಪ್ ಮಾಡ್ಕೊಂಡು ತೆಗ್ಯಾಕತ್ತೇನಿ. ಸೇಮ್ ಅದೇ ಥರ ಮಾಡ್ಕೋಬೇಕ್ರಿ. ನೋಡ್ರಿ ಇದು ಆಗೈತ್ರಿ. ಈಗ ಇದನ್ನು ಒಂದು ಪ್ಲೇಟ್ನಾಗ ತೆಗೆದಿಟ್ಕೋತೇನಂತ್ರಿ. ಇದಾದ್ಮ್ಯಾಗ ಹುರಿದು ಇಟ್ಕೊಂಡಿದ್ವಲ್ರಿ ಆ ಎಳ್ಳು ಮತ್ತು ಅದಕ್ಕೆ ಸಮನಾಗಿ ಬೆಲ್ಲ ಹಾಕ್ಬೇಕ್ರಿ. ನೋಡ್ರಿ ಅದನ್ನು ಇಷ್ಟು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಬೆಲ್ಲ ಮತ್ತು ಎಳ್ಳು ಚಂದಾಗ ಒಂದಕ್ಕೊಂದು ಅಂಟ್ಕೋಬೇಕ್ರಿ. ಆ ರೀತಿ ಒಳಗೆ ಚಂದಾಗ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ ಇದು ಆಗೈತಿ. ಈಗ ನಾನು ನಿಮ್ಗೆ ತೋರ್ಸಾತೀನಿ ಬೆಲ್ಲ ಶೇಂಗಾ ಮತ್ತು ಬೆಲ್ಲ ಮತ್ತು ಎಳ್ಳು ಎಷ್ಟು ಚಂದ ಮಿಕ್ಸ್ ಆಗ್ಯಾವ ಅಂತ ಹೇಳಿ. ಮಿಕ್ಸಿ ಜಾರ್ ತೊಗೊಳೋಣ್ರಿ. ಅದ್ರೊಳಗೆ ಶೇಂಗಾ ಮತ್ತು ಬೆಲ್ಲ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವೆಲ್ಲ ಬಿಸಿ ಮಾಡಿ ಅದು ಎಲ್ಲ ಆರಿದ ಮ್ಯಾಗ ಈ ಥರ ಮಿಕ್ಸಿ ಒಳಗೆ ಹಾಕಿ ಚಂದಾಗ ಮಿಕ್ಸಿ ಮಾಡ್ಕೋಬೇಕ್ರಿ. ನೋಡ್ರಿ ನಾ ತೋರ್ಸಾತೇನಲ್ಲ, ಇಷ್ಟು ಸಣ್ಣ ಆಗ್ಬೇಕು. ಹಿಂಗೆ ಎಲ್ಲ ಶೇಂಗಾ ಬೆಲ್ಲ ಮತ್ತು ಎಳ್ಳು ಬೆಲ್ಲನ ಮಾಡ್ಕೋಬೇಕು. ಮಿಕ್ಸಿ ಮಾಡೋ ಮುಂದೆ ಶೇಂಗಾ ಬೆಲ್ಲನ ಬೇರೆ ಮಿಕ್ಸಿ ಮಾಡಿರಿ, ಎಳ್ಳು ಬೆಲ್ಲನ ಬೇರೆ ಮಿಕ್ಸಿ ಮಾಡಿರಿ. ಎರಡೂ ಒಮ್ಮಕ್ಲೆ ಹಾಕಿ ಮಿಕ್ಸಿ ಮಾಡಿದ್ರಂದ್ರೆ ಅದು ಎಳ್ಳು ಬೆಲ್ಲ ಏನದಲ್ಲ ಜಲ್ದಿ ಮಿಕ್ಸಿ ಆಗ್ಬಿಡ್ತದ, ಶೇಂಗಾ ಬೆಲ್ಲ ಆಗೋದಿಲ್ಲ. ನೋಡ್ರಿ ಈಗ ಎರಡು ಮಿಕ್ಸಿ ಮಾಡೇನಿ ನಾನು. ನಾನು ಏನು ಬಿಸಿ ಮಾಡಿದ್ನೆಲ್ಲ ಆ ಕಡಾಯಿ ಆರೈತಿ, ಅದ ಕಡಾಯಿ ಒಳಗೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡೇನಿ. ಇದಕ್ಕೆ ಒಂದು ಹನ್ನೆರಡು ಲವಂಗನ ಜಜ್ಜಿ ಮತ್ತು ಅರ್ಧ ಜಾಜಿಕಾಯಿನ ಜಜ್ಕೊಂಡು ಸಣ್ಣಗೆ ಪುಡಿ ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡಾಕತ್ತೇನಿ ರೀ. ಎಳ್ಳು ಏನೈತಲ್ರಿ ಇದು ಆಪ್ಷನಲ್ ರೀ, ಬೇಕಂದವ್ರು ಹಾಕೋಬೋದ್ರಿ, ಬ್ಯಾಡ ಅಂದವ್ರು ಬಿಡ್ಬೋದು. ನಾನಿಲ್ಲೇ ಹಾಕಕತ್ತೇನು ರೀ, ಎದಕ್ಕಂತಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತೆ ಅಂತ ಹೇಳಿ ನಾನಿಲ್ಲೇ ಶೇಂಗಾ ಹೋಳಿಗೆ ಒಳಗೆ ಎಳ್ಳನ್ನು ಮಿಕ್ಸ್ ಮಾಡಾಕತ್ತೇನು ರೀ. ಇಲ್ಲಿ ನೋಡ್ರಿ ಈಗ ನಾನು ನಿಮ್ಗೆ ತೋರ್ಸಾತೇನಲ್ಲ, ಎರಡು ಮಿಕ್ಸಿ ಮಾಡ್ಕೊಂಬಂದಿದ್ದದ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕ್ರಿ. ಒಮ್ಮಕ್ಲೆ ಹುಯ್ ಅಂತ ನೀರು ಹಾಕಿ ಅದನ್ನು ಫುಲ್ ಅಳಕ್ ಮಾಡಬೇಡ್ರಿ. ಅಗದಿ ಸ್ವಲ್ಪ ಸ್ವಲ್ಪ ನೀರು ಚುಮುಕ್ ಹೊಡೆದಂಗೆ ಹಾಕಿ ಅದನ್ನು ಎರಡೂ ಚಂದಾಗ ಮಿಕ್ಸ್ ಮಾಡ್ಬೇಕ್ರಿ.
ನೋಡ್ರಿ, ಇಲ್ಲಿ ನಾನು ನಿಮ್ಗೆ ತೋರ್ಸಾಕತ್ತೇನಲ್ಲ, ಈ ರೀತಿಯೊಳಗೆ ಮಿಕ್ಸ್ ಮಾಡಿರಿ. ಅಂದ್ರೆ ಅದು ಫುಲ್ ಅದು ಏನು ಹೂರ್ಣ ಅದ ಅಲ್ಲ, ಇದೇನು ನಾವು ಮಿಕ್ಸ್ ಮಾಡತ್ತೀವಲ್ಲ ಫುಲ್ ಶೈನಿಂಗ್ ಬರ್ಬೇಕ್ರಿ. ಆ ರೀತಿ ಒಳಗೆ ಫುಲ್ ಸಾಫ್ಟ್ ಆಗ್ಬೇಕು. ಆ ರೀತಿ ಒಳಗೆ ಅದನ್ನು ಚಂದಾಗ ಮಿಕ್ಸ್ ಮಾಡಿರಿ. ಹಿಂಗೆ ಚಂದಾಗ ನಾದ್ಕೋರಿ. ಇದು ನೋಡ್ರಿ ಈಗ ರೆಡಿ ಆಗೈತಿ. ನಾನು ನಿಮಗೀಗ ತೋರಿಸ್ತೇನೆ ನೋಡ್ರಿ, ಇಲ್ಲೇ ರೆಡಿ ಆಗೈತಿ. ಫುಲ್ ಮ್ಯಾಲೆಲ್ಲ ಶೈನಿಂಗು ಬಂದೈತಿ. ಮತ್ತು ನಾನಿಲ್ಲೇ ಒಂದು ಸಿಕ್ಸ್ ಅವರ್ಸ್ ನಾನು ಬಿಟ್ಟೇನ್ರಿ ಇದನ್ನ ಹಂಗೆ. ನೋಡ್ರಿ ಎಷ್ಟು ಸಾಫ್ಟ್ ಆಗೈತಿ. ಸಿಕ್ಸ್ ಅವರ್ಸ್ ಆದ್ಮೇಲೆ ನಾನು ನಿಮ್ಗೆ ತೋರ್ಸಾತೀನಿ. ಮೆತ್ತಗೂ ಆಗೈತಿ, ಸೈಡಿಗೆಲ್ಲ ಎಣ್ಣಿನೂ ಬಿ ಅದ್ರದ್ದು ಶೇಂಗಾ ಮತ್ತು ಎಳ್ಳಿಂದು ಬಿದ್ದೈತೆ. ಇವಾಗ ನಾನು ಏನು ಮಾಡತ್ತೇನೆ ಅಂತಂದ್ರೆ ಕಣಕಕ್ಕೆ ಹಿಟ್ಟು ನಾದ್ಕೊಳತೇನಂತ. ಇಲ್ಲೇ ನಾನು ಒಂದು ಕೆ ಜಿ ಅಷ್ಟು ಮೈದಾ ಹಿಟ್ಟು ತೊಗೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದು ಸ್ವಲ್ಪ ಹಸಿ ಎಣ್ಣೆ ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಚಂದಾಗ ಚಪಾತಿ ಹಿಟ್ಟು ಎಷ್ಟು ಮೆತ್ತಗಿರ್ತೈತಲ್ಲ ಅಷ್ಟು ಮೆತ್ತಗೆ ನಾವು ಇದನ್ನು ನಾದ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನಾನು ನಿಮ್ಗೆ ತೋರ್ಸಾಕತ್ತೀನಿ, ಅದು ಹಿಟ್ಟು ಫುಲ್ ಶೈನಿಂಗ್ ಬರ್ಬೇಕ್ರಿ. ಆ ರೀತಿ ಒಳಗೆ ಫುಲ್ ಸಾಫ್ಟಾಗಿ ನಾದ್ಕೋರಿ. ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಬಿಟ್ರೆ ಸಾಕ್ರಿ ನೆನೆಸೋದು ಹಿಟ್ಟನ್ನು. ನೋಡ್ರಿ ಈಗ ಒನ್ ಅವರ್ ಆಗೈತಿ. ನಾನು ನಿಮಗೀಗ ತೋರಿಸ್ತೀನಂತ ಹೆಂಗೆ ಮೆತ್ತಗಾಗೈತಿ, ಹೆಂಗೆ ಶೈನಿಂಗ್ ಬಂದೈತಿ ಹಿಟ್ಟು ಅಂತ ಹೇಳಿ. ನೋಡ್ರಿ ಈ ರೀತಿಯಾಗಿ ಆಗ್ಬೇಕು. ನೋಡ್ರಿ ಇದು ಹೂರ್ಣದ ಸೈಡಿಗೆಲ್ಲ ಎಣ್ಣೆ ಬಿಟ್ಟೈತಿ ಮತ್ತು ಚಂದಾಗ ಆಗೈತಿ. ಈಗ ನಾನು ನಿಮ್ಗೆ ಶೇಂಗಾ ಹೋಳಿಗೆ ಮಾಡೋದು ತೋರಿಸ್ತೀನಂತ್ರಿ, ಬರ್ರಿ. ಮೊದ್ಲಾಕ ಒಂದು ಸ್ವಲ್ಪ ಕಣಕದ ಹಿಟ್ಟನ್ನ ಈ ರೀತಿಯಾಗಿ ತೊಗೊಂಡು ಅಕ್ಕಿ ಹಿಟ್ಟೊಳಗೆ ಎದ್ರಿ, ಆ ಅಕ್ಕಿ ಹಿಟ್ಟೊಳಗೆ ಅದಿಮಿ ಚಂದಾಗ ಲಟ್ಟಣಿಗೆ ಒಳಗೆ ಲಟ್ಟಿಸ್ಕೊರಿ. ಅದಾದ್ಮ್ಯಾಗ ಅದು ಎಷ್ಟು ತೊಗೊಂಡಿರಲ್ಲ ಅಷ್ಟ ಪ್ರಮಾಣದ ಹೂರ್ಣ ತೊಗೊಂಡು ಅದ್ರೊಳಗೆ ಹೆಂಗೆ ನೀವು ಮನೆಯೊಳಗೆ ಹೂರ್ಣದ ಹೋಳ್ಗೆ ಮಾಡ್ತಿರ್ತೀರಲ್ರಿ, ಅದೇ ರೀತಿಯೊಳಗೆ ಶೇಂಗಾ ಹೋಳ್ಗೆನೂ ಮಾಡುದ್ರಿ. ಭಾಳಷ್ಟು ಪ್ರೆಸ್ ಮಾಡಿ ಅದನ್ನು ಲಟ್ಸಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ನಾರ್ಮಲಾಗಿ ಲಟ್ಟಿಸ್ರಿ. ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಈ ರೀತಿಯಾಗಿ ಲಟ್ಟಿಸ್ಕೊಂಡ್ರೆ ಸಾಕ್ರಿ. ನೋಡ್ರಿ ಈಗ ನಾ ಅಕ್ಕಿ ಹಿಟ್ಟೊಳಗೆ ಅದ್ಮ್ಕೊಂಡು ತಂದೀನಿ. ಇದನ್ನು ಹಿಂಗೆ ಹಗರ್ಕ ಲಟ್ಟಿಸ್ಕೊಂತ ಹೋದ್ರೆ ಸಾಕ್ರಿ. ಅಂದ್ರೆ ದಂಡಿಗೆ ಹೆಚ್ಚು ಕಣಕ ಬರೋದು ಬ್ಯಾಡ್ರಿ, ಹೂರ್ಣ ಕಣಕ ಸಮವಾಗಿ ಬರ್ಬೇಕ್ರಿ. ಆ ರೀತಿಯೊಳಗೆ ಚಂದಾಗ ಲಟ್ಟಿಸ್ಕೋರಿ. ನೋಡ್ರಿ ಇಲ್ಲೇ ಈ ರೀತಿಯೊಳಗೆ ಚಂದಾಗ ಲಟ್ಟಿಸ್ಕೋಬೇಕ್ರಿ. ಈಗಿದು ಆಗಾಕ ಬಂದೈತ್ರಿ. ಇದು ನಾನಿಲ್ಲಿ ಹಂಚ್ ಕಾಯಕ್ಕೆ ಆಲ್ರೆಡಿ ಇಟ್ಟೇನ್ರಿ. ಈಗ ನೋಡ್ರಿ ಇದು ಆಗೈತಿ, ಹಂಚನು ಕಾದೈತಿ. ಫುಲ್ ಅಂದ್ರೆ ಫುಲ್ ಲೋ ಫ್ಲೇಮ್ ಒಳಗೆ ಇಟ್ಟು ಬೇಯಿಸ್ಬೇಕ್ರಿ. ನೋಡ್ರಿ ಈ ರೀತಿ ಒಳಗೆ ಚಂದಾಗದು ಬೇಯ್ಬೇಕು. ಒಂದು ಸ್ವಲ್ಪ ಕಣ್ಣು ಬಿದ್ದರೆ ಸಾಕ್ರಿ, ಅದನ್ನು ತೆಗೆದಿಟ್ಕೋಬೋದು. ಇದೀಗ ರೆಡಿ ಆಗೈತ್ರಿ. ನಾನೀಗ ತೆಗ್ಯಾಕತ್ತೇನಿ ನೋಡ್ರಿ.
ನೋಡ್ರಿ, ಅದು ಎಷ್ಟು ಚಂದ ಉಬ್ಬಿನೂ ಬರಾಕತೈತಿ. ನೋಡ್ರಿ, ಈಗ ನಾ ಇನ್ನೊಂದು ಎರಡು ಬೇಯಿಸಿ ತೋರಿಸ್ತೇನಂತ. ಫುಲ್ ಲೋ ಫ್ಲೇಮ್ ಒಳಗಿಟ್ಟು ಬೇಯಿಸ್ರಿ, ಭಾಳ ಹೈ ಫ್ಲೇಮ್ ಒಳಗೆ ಇಟ್ಟು ಇಡಬ್ಯಾಡ್ರಿ, ಯಾಕಂದ್ರೆ ಹೊತ್ತಿ ಹೋಗ್ಬಿಡ್ತೈತೆ ಎಲ್ಲ. ಸೊ ಹಿಂಗೆ ಚಂದಾಗ ಬೇಯಿಸ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬರಾಕತ್ತಾವು. ಹಿಂಗೆ ಎಲ್ಲನೂ ಮಾಡ್ಕೋಬೇಕ್ರಿ. ನಾನು ಇಲ್ಲೊಂದು ಎರಡು ಮೂರು ಎಕ್ಸಾಂಪಲ್ ತೋರ್ಸೇನ್ರಿ ಹೆಂಗೆ ಮಾಡ್ಬೇಕಂತೇಳಿ. ಹಿಂಗೆ ಹೂರ್ಣ ಮತ್ತು ಕಣಕ ತೊಗೊಂಡು ಇಷ್ಟು ಚಂದ ಲಟ್ಟಿಸ್ಕೊಂಡು ಹಿಂಗೆ ಚಂದಾಗ ಬೇಯಿಸ್ಕೋರಿ. ಈಗ ನೋಡ್ರಿ ರೆಡಿ ಆಗ್ಯಾವ ನಮ್ದು ಶೇಂಗಾ ಹೋಳ್ಗೆ. ನೋಡ್ರಿ, ಈಗ ನಾ ಒಂದು ಕೆ ಜಿ ಮಾಡೇನಿ, ಇದಕ್ಕೊಂದು ಐವತ್ತು ಹೋಳ್ಗೆರ ಆಗ್ಯಾವು. ನೋಡ್ರಿ ಎಷ್ಟು ಚಂದ ಆಗ್ಯಾವು, ಕಲರು ಚಲೋ ಆಗೈತಿ, ಒಳಗೆಲ್ಲ ಫುಲ್ ಮೆತ್ತಗದ, ಚಂದ ಕಣ್ ಕುಂತಾವು. ನೋಡ್ರಿ ನನ್ನ ಸ್ಟೈಲ್ ಒಳಗೆ ನೀವು ಒಂದು ಸಾರಿ ಮಾಡಿ ನೋಡ್ರಿ. ನಿಮಗೂ ಈ ನನ್ನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.